ಎಸ್ಸಿ ಎಸ್ಪಿ ಮತ್ತು ಟಿಎಸ್ಪಿ ಹಣವನ್ನು ಗ್ಯಾರಂಟಿ ಯೋಜನೆಗೆ ವರ್ಗಾಯಿಸಿಕೊಳ್ಳುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗೆ ಮುತ್ತಿಗೆ ಹಾಕಿ ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ಜಿಲ್ಲೆ ಎಸ್ಸಿ ಮೋರ್ಚಾದ ವತಿಯಿಂದ ಕಲಬುರಗಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲಾಯಿತು.
ಎಸ್ಸಿಪಿ ಟಿಎಸ್ಪಿ ಹಣ ದುರ್ಬಳಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಹುಲ್ ಗಾಂಧಿ ಅವರಿಗೆ. ರಾಹುಲ್ ಗಾಂಧಿ ಅವರು ಆಡಳಿತ ವ್ಯವಸ್ಥೆ ಬಗ್ಗೆ ನಂಬಿಕೆ ಇಲ್ಲ, ಇಂತಹ ದುರಾಡಳಿತ ಮಾಡ್ಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ಗೆ ನಾನು ಒಂದು ನಾಲ್ಕೈದು ಪ್ರಶ್ನೆಗಳನ್ನ ಕೇಳ್ತೀನಿ, ಅದನ್ನ ಅದಕ್ಕೆ ಉತ್ತರ ಹೇಳ್ಬೇಕು. ಬಂಧುಗಳೇ, ನಿಮಗೆ ಗೊತ್ತಿರ್ಲಿ, ನಾನಿದನ್ನ ಸಂಶೋಧನೆ ಮಾಡಿ ತಗೊಂಡ್ ಬಂದು ಮಾತಾಡ್ತಾ ಇದ್ದೀನಿ. ನಂದು ಹಿಟ್ ಅಂಡ್ ರನ್ ಕೇಸ್ ಅಲ್ಲ. ನಾನು ಏನ್ ಮಾತಾಡ್ತೀನಿ ಅದಕ್ಕೆ ದಾಖಲೆಗಳಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು, ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಬಂತು, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಸರ್ಕಾರ ಬಂತು, ಸಾವಿರದ ಒಂಬೈನೂರ ಐವತ್ತೆರಡರಲ್ಲೇ ಮೊದಲನೇ ಪಂಚವಾರ್ಷಿಕ ಯೋಜನೆ ಬಂತು. ಈ ಪಂಚವಾರ್ಷಿಕ ಯೋಜನೆಗಳಲ್ಲಿ ನಮಗೆ ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳಿಗೆ ಎಷ್ಟು ಹಣವನ್ನ ತೆಗೆದಿಟ್ಟಿದ್ದೀರಿ, ಎಷ್ಟು ಯೋಜನೆಗಳನ್ನ ರೂಪಿಸಿದ್ದೀರಿ, ಇದು ನನ್ನ ಪ್ರಶ್ನೆ. ನಾನು ಆರು ಪಂಚವಾರ್ಷಿಕ ಯೋಜನೆಗಳನ್ನ ಅಧ್ಯಯನ ಮಾಡಿ ಬಂದು ನಿಮ್ ಮುಂದೆ ಹೇಳ್ತಾ ಇದ್ದೀನಿ ಬಂಧುಗಳೇ. ನಿಮಗೆ ಗೊತ್ತಿರಲಿ, ಮೊದಲ ನಾಲ್ಕು ಪಂಚವಾರ್ಷಿಕ ಯೋಜನೆಗಳಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಒಂದು ಯೋಜನೆಯನ್ನು ರೂಪಿಸಿಲ್ಲ ಇವರು. ಒಂದು ರೂಪಾಯಿ ಬಡ್ಜೆಟ್ ಅಲ್ಲಿ ಹಣಕಾಸನ್ನ ಒದಗಿಸಿಲ್ಲ. ನಾಲ್ಕು ಪಂಚವಾರ್ಷಿಕ ಯೋಜನೆಗಳು ಅಂದ್ರೆ ಇಪ್ಪತ್ತು ವರ್ಷ. ಆದ್ರೆ ದಲಿತರೆಲ್ಲ ಹೋಟೆಲ್ಗೆ ಹಾಕ್ತೀವಿ ಕಾಂಗ್ರೆಸ್ಗೆ. ನಮ್ ಕಡೆ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಇಂದಿರಾ ಗಾಂಧಿ ನಮ್ಮವ್ವ ಅಂತಾರೆ, ಇಲ್ಲೂ ಅಂತಾರೇನೋ.
ಇಂದಿರಾ ಗಾಂಧಿ ನಮ್ಮ ಅವ್ವ ಅಂತ ಮಾತಾಡ್ತಕ್ಕಂತ ಇಂದಿರಾ ಗಾಂಧಿ ಅವರ ಅಪ್ಪ ಜವಾಹರ್ಲಾಲ್ ನೆಹರು, ನಂತರ ಇಂದಿರಾ ಗಾಂಧಿ ಇಪ್ಪತ್ತು ವರ್ಷದಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ನಾಲ್ಕನೇ ಪಂಚವಾರ್ಷಿಕ ಯೋಜನೆ ಮುಗಿತಿದ್ದಂಗೆನೆ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಯೋಚನೆ ಮಾಡಬೇಕು ಅಂತ ಯೋಚನೆ ಶುರುವಾಯ್ತು ಅಕ್ಕ.
ಶಾ- ಶಾಸಕ ಶ- ಸಚಿವರಾದ ಎನ್ ಮಹೇಶ್ ಅಣ್ಣವರೇ ಮತ್ತು ನಮ್ಮ ಪಕ್ಷ ಎಲ್ಲ ನಾಯಕರೇ, ಇವತ್ತಿನ ದಿವಸ ನಾವು ನೋಡ್ಬೋದು ಯಾವ ಥರ ಕಾಂಗ್ರೆಸ್ ಅಹಿಂದ ಹೆಸರು ಹೇಳಿ ಓಟ್ ಪಡ್ಕೊಂಡು ಇವತ್ತ ಅಹಿಂದ ಅವರಿಗೆ ಕೈ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಅಂದ್ರೆ ಕೈ ಕೊಡೋದೇ ಕೆಲಸ. ಕಲಬುರಗಿ ಜನ ತಾವೆಲ್ಲ ತಿಳ್ಕೋಬೇಕು, ತಮ್ಮ ಗುಣ ಎಂದು ಎಂದು ದಲಿತ ಪರವಾಗಿ ಅವ್ರಿಲ್ಲ. ದಲಿತರ ಪರವಾಗಿ ಯಾರು ಯಾರ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಯಾರ ಅಂತ ಎಲ್ಲರಿಗೆ ಹೇಳಕ್ ಬಯಸುವ ನಾವು. ಅದಕ್ಕ ಈ ಹೋರಾಟ ನಾವ್ ಇಲ್ಲಿಗೆ ಬಿಡಲ್ಲ ಅಂತಂತ ಅಂತೇಳಿ ಮುಂದಿನ ಬರೋ ದಿನಗಳಾಗ ನಾವು ಮನಿ ಮನಿ ಹೋಗಿ, ಗಲ್ಲಿ ಗಲ್ಲಿ ಹೋಗಿ ತಾವೆಲ್ಲ ಹೆಂಗ ಅಹಿಂದ ಹೆಸರು ಮ್ಯಾಗ ದ್ರೋಹ ಮಾಡ್ತಾ ಇದ್ದೀರಂತ ಅಂತೇಳಿ ನಾವೆಲ್ಲರಿಗೆ ಮನವರ್ ಮಾಡ್ತೇವೆ. ಮುಂದಿನ ಬರೋ ದಿನ ದಿನಗಳಾಗ ತಮಗ ಒಳ್ಳೆ ಪಾಠ ಕಲ್ಸದಂತಂತ ಅಂತೇಳಿ ಜನ ಈಗಾಗಲೇ ನಿರೀಕ್ಷೆ ಮಾಡಿದ್ದಾರೆ. ಭ್ರಷ್ಟ ಸರ್ಕಾರ ಇದೆ, ಭ್ರಷ್ಟ ಮುಖ್ಯಮಂತ್ರಿಯವರ.